ಪ್ರೀತಿಯ ವಿದ್ಯಾರ್ಥಿಗಳೇ, Tejas science and maths ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ವಿಡಿಯೋದಲ್ಲಿ ಜೀವಕ್ರಿಯೆಗಳು ಪಾಠದ ಎರಡನೇ ಒಂದು ವಿಡಿಯೋ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಂತ ಹೇಳುತ್ತಾ, ಈ ಒಂದು ಎರಡನೇ ವಿಡಿಯೋದಲ್ಲಿ ಚಿತ್ರ 6.1 ಒಂದು ಎಲೆ ಅಡ್ಡ ಸೀಳಿಕೆ ನೋಟ, ಅದನ್ನ ಸೂಕ್ಷ್ಮ ದರ್ಶಕದಲ್ಲಿ ವೀಕ್ಷಿಸಿದಾಗ ಹಸಿರು ಚುಕ್ಕೆಗಳನ್ನ ಕಂಡು ಬರುತ್ತವೆ. ಕ್ಲೋರೋಫಿಲ್ ಅನ್ನ ಒಳಗೊಂಡಿರ್ತಕ್ಕಂಥದ್ದು. ಈ ಕ್ಲೋರೋಫಿಲ್ ಅನ್ನ ಒಳಗೊಂಡ ಕ್ಲೋರೋಪ್ಲಾಸ್ಟ್ ಎಂಬ ಕಣದಂಗವನ್ನ ಹೊಂದಿರತಕ್ಕಂಥದ್ದು. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಕ್ಲೋರೋಫಿಲ್ ಅವಶ್ಯಕ ಎಂಬುದಕ್ಕೆನ್ನದಂತ ಒಂದು ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ ಅನ್ನದಂತಾರೆ 6.1 ಚಟುವಟಿಕೆ. ಈ ಒಂದು ಚಟುವಟಿಕೆ ಪ್ರಕಾರ ಬಹುವರ್ಣದ ಎಲೆಗಳನ್ನ ಹೊಂದಿರತಕ್ಕಂತ ಒಂದು ಕುಂಡದ ಸಸ್ಯವನ್ನ ತೆಗೆದುಕೊಂಡು, ಅದು ಏನದ ಅಂತಾರ ಮನಿ ಪ್ಲಾಂಟ್ ಇರ್ಬೋದು ಅಥವಾ ಏನದ ಅಂತಾರ ಪ್ರೋಟೋನ್ಗಳು ಇರ್ಬೋದು. ಈ ಒಂದು ಕುಂಡದ ಸಸ್ಯವನ್ನ ತೆಗೆದುಕೊಂಡು ಇದರಲ್ಲಿರ್ತಕ್ಕಂಥ ಪಿಷ್ಟವನ್ನು ಸಂಪೂರ್ಣವಾಗಿ ಏನದ ಅಂತಾರ ಬಳಕೆ ಆಗುವಂತೆ ಆ ಒಂದು ಸಸ್ಯವನ್ನ 3 ದಿನಗಳ ಕಾಲ, ಇದು 3 ದಿನಗಳ ಕಾಲ ಆ ಒಂದು ಸಸ್ಯವನ್ನ ಕತ್ತಲ ಕೋಣೆಯಲ್ಲಿ ಇಟ್ಟು ನಂತರ 3 ಗಂಟೆಗಳ ಕಾಲ ಏನ್ ಮಾಡ್ಬೇಕಂತಾರೆ ಅದನ್ನ 3 ಗಂಟೆಗಳ ಕಾಲ ಸೌರ ಬೆಳಕಿನಲ್ಲಿ ಇಡ್ಬೇಕು, ಅಂದ್ರ ಸೂರ್ಯನ ಬೆಳಕಿಗೆ ಏನದ ಅಂತಾರೆ ಇಡಬೇಕು. ನಂತರ ಆ ಒಂದು ಸಸ್ಯದಿಂದ ಒಂದು ಎಲೆಯನ್ನ ತೆಗೆದು ಆ ಒಂದು ಎಲೆಯ ನಕಲನ್ನ ಏನ್ ಮಾಡ್ಬೇಕಂತಾರ ಪುಸ್ತಕದಲ್ಲಿ ಏನದ ಅಂತಾರ ತೆಗೆದು ನಂತರ ಆ ಒಂದು ಎಲೆಯನ್ನ ಕುದಿಯುವ ನೀರಿನಲ್ಲಿ ಏನ್ ಮಾಡ್ಬೇಕಂದ್ರ ಆ ಒಂದು ಎಲೆಯನ್ನ ಮುಳುಗಿಸ್ಬೇಕು. ನಂತರ ಆ ಒಂದು ಎಲೆಯನ್ನ ತೆಗೆದು, ಈ ಒಂದು ಎಲೆಯನ್ನ ತೆಗೆದು ಆಲ್ಕೋಹಾಲ್ ಅನ್ನ ಹೊಂದಿರತಕ್ಕಂತ ಬೀಕರಿಗೆ ಏನದ ಅಂತಾರ ಅದನ್ನ ಮುಳುಗಿಸ್ಬೇಕು. ನಂತರ ಈ ಒಂದು ಆಲ್ಕೋಹಾಲ್ ಹೊಂದಿರತಕ್ಕಂತ ಬೀಕರ್ ಅನ್ನ ಮೊದಲನೇ ದಿನದ ಅಂತಾರ ಕುದಿತಕ್ಕಂತ ನೀರಿಂದ ಏನ್ ಬೀಕರ್ ಅದ, ಆ ಬೀಕರ್ದಲ್ಲಿ ಏನ್ ಮಾಡ್ಬೇಕಂದ್ರ ಆ ಒಂದು ಆಲ್ಕೋಹಾಲ್ ಅನ್ನ ಹೊಂದಿರತಕ್ಕಂತ ಬೀಕರ್ ಅನ್ನ ಇಡಬೇಕು. ನಂತರ ಆಲ್ಕೋಹಾಲ್ ಕುದಿಯವರೆಗೆ ಏನದ ಅಂತಾರ ಕಾಸ್ಬೇಕು. ಅದು ಆಲ್ಕೋಹಾಲ್ ಕುದಿಯವರೆಗೆ ಅಂತಾರ ಕಾಯಿಸ್ಬೇಕು. ಅದಕ್ ನಾವ್ ಏನ್ ಕರಿತೇವೆ ಅಂತಾರ ವಾಟರ್ ಬಾತ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ವಾಟರ್ ಬಾತ್ ಅಂತ ಹೇಳಿ ಏನದ ಅಂತಾರ ಕರಿತೀವಿ.
ಅವಾಗ ಏನದ ಅಂತಾರ ಆ ಒಂದು ಎಲೆಯ ಬಣ್ಣ ಮತ್ತು ದ್ರಾವಣದ ಬಣ್ಣವನ್ನ ವೀಕ್ಷಿಸಬೇಕು. ಅವಾಗ ಏನದ ಅಂತಾರ ಎಲೆಯ ಬಣ್ಣವು ವರ್ಣರಹಿತವಾಗಿರುತ್ತದೆ ಮತ್ತು ದ್ರಾವಣವು ಅದು ಹಸಿರು ಬಣ್ಣವನ್ನ ಪಡೆದುಕೊಳ್ಳುತ್ತದೆ. ಏಕೆಂದ್ರೆ ಆ ಒಂದು ಇರ್ತಕ್ಕಂತ ಕ್ಲೋರೋಫಿಲ್ ಅದು ದ್ರಾವಣಕ್ಕೆ ವರ್ಗಾವಣೆ ಆಗುತ್ತದೆ. ಆದ್ದರಿಂದ ಎಲೆ ವರ್ಣರಹಿತವಾಗುತ್ತದೆ ಮತ್ತು ಆ ದ್ರಾವಣ ಆ ಒಂದು ಕ್ಲೋರೋಫಿಲ್ ಅನ್ನ ಪಡೆದುಕೊಳ್ಳುವುದರಿಂದ ಆ ಒಂದು ದ್ರಾವಣ ಏನದ ಅಂತಾರ ಹಸಿರು ಬಣ್ಣಕ್ಕೆ ಏನದ ಅಂತಾರ ಬದಲಾಗುತ್ತದೆ. ನಂತರ ಆ ಒಂದು ಎಲೆಯನ್ನ ಅಯೋಡಿನ್ ಅನ್ನ ಹೊಂದಿರತಕ್ಕಂತ ದ್ರಾವಣದಲ್ಲಿ ಮುಳುಗಿಸಬೇಕು. ಅವಾಗ ಏನದ ಅಂತಾರ ಹಸಿರು ಬಣ್ಣವನ್ನು ಹೊಂದಿರತಕ್ಕಂತ ಆ ಕೆಲವೊಂದು ಭಾಗಗಳು ಅಯೋಡಿನ್ ದ್ರಾವಣದಲ್ಲಿ ಮುಳುಗಿಸಿದಾಗ ಕಡು ನೀಲಿ ಬಣ್ಣಕ್ಕೆ ಏನದ ಅಂತಾರ ಬದಲಾಗುತ್ತದೆ. ಅದಕ್ಕೆ ಕಾರಣ ಆ ಒಂದು ಕ್ಲೋರೋಫಿಲ್ ಏನದಂತಾರ ಅಯೋಡಿನ್ ದ್ರಾವಣದ ಜೊತೆಗೆ ಏನದಂತರ ವರ್ತಿಸುತ್ತದೆ. ಆದ್ದರಿಂದ ಆ ಒಂದು ಎಲೆಯ ಕೆಲವೊಂದು ಭಾಗಗಳು ವರ್ಣರಹಿತವಾಗಿರುತ್ತವೆ ಮತ್ತು ಕೆಲವು ಭಾಗಗಳು ಏನದಂತಾರ ಕಡು ನೀಲಿ ಬಣ್ಣಕ್ಕೆ ಏನದಂತಾರ ಬದಲಾಗುತ್ತವೆ. ಆ ಅಯೋಡಿನ್ ದ್ರಾವಣವನ್ನು ಏಕೆ ಬಳಸುವರು ಅಂತಾರ ಪಿಷ್ಟದ ಇರುವಿಕೆಯನ್ನ ಗುರುತಿಸಲು ಏನದಂತಾರ ಅಯೋಡಿನ್ ದ್ರಾವಣವನ್ನು ಬಳಸಲಾಗುತ್ತದೆ. ಹಾಗಾದ್ರೆ ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೇಗೆ ಪಡೆದುಕೊಳ್ಳುತ್ತವೆ? ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್, ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಅವು ಹೇಗೆ ಅನ್ನೋದಂತರ ಪಡೆದುಕೊಳ್ಳುತ್ತವೆ ಅಂತಾರ ಆ ಒಂದು ಸಸ್ಯದ ಎಲೆಯಲ್ಲಿರುವ ಪತ್ರರಂಧ್ರಗಳ ಮೂಲಕ, ಸಸ್ಯದ ಎಲೆಯಲ್ಲಿರುವ ಪತ್ರರಂಧ್ರಗಳ ಮೂಲಕ ಆ ಒಂದು ಸಸ್ಯಗಳು ವಾತಾವರಣದಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಅನ್ನ ಪಡೆದುಕೊಳ್ಳುತ್ತವೆ. ಅದರಿಂದ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯ ಮೂಲಕ ತಮ್ಮ ಆಹಾರವನ್ನ ತಾವೇ ಅನ್ನೋದಂತರ ತಯಾರಿಸಿಕೊಳ್ಳುತ್ತವೆ. ಜೊತೆಗೆ ಏನದ ಅಂತಾರ ಈ ಒಂದು ಪತ್ರರಂಧ್ರಗಳು ಏನದಂತಾರ ಎಲ್ಲೆಲ್ಲಿ ಕಂಡು ಬರುತ್ತವೆ ಅಂತಾರ ಬೇರು, ಕಾಂಡ ಮತ್ತು ಎಲೆಗಳಲ್ಲಿ ಏನದಂತಾರ ಪತ್ರರಂಧ್ರಗಳು ಏನದಂತಾರ ಕಂಡು ಬರುತ್ತವೆ. ಆ ಒಂದು ಪತ್ರರಂಧ್ರಗಳ ಕಾರ್ಯ ಏನದಂತಾರ ಅನಿಲದ ವಿನಿಮಯ, ಅಂದ್ರ ಕಾರ್ಬನ್ ಡೈಆಕ್ಸೈಡ್ ಅನ್ನ ತೆಗೆದುಕೊಳ್ಳುವುದು, ವಾತಾವರಣಕ್ಕೆ ಏನದಂತಾರ ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡುವುದು, ಜೊತೆಗೆ ಏನದಂತಾರ ಬಾಷ್ಪ ವಿಸರ್ಜನೆ, ಈ ಒಂದು ಕಾರ್ಯವನ್ನ ಹೊಂದಿರತಕ್ಕಂಥದ್ದು ಅದು ಪತ್ರರಂಧ್ರಗಳು. ಈ ಒಂದು ಪತ್ರರಂಧ್ರಗಳು ಬೇರು, ಕಾಂಡ ಮತ್ತು ಎಲೆಗಳಲ್ಲಿ ಏನದಂತರ ಕಂಡು ಬರುತ್ತವೆ. ಆದ್ದರಿಂದ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅನಿಲದ ವಿನಿಮಯವು ಸಸ್ಯದ ಯಾವ ಭಾಗದಲ್ಲಿ ನಡೆಯುತ್ತದೆ ಅಂತಾರೆ ಅದು ಎಲೆಗಳಲ್ಲಿ ಏನದ ಅಂತಾರೆ ಹೆಚ್ಚಿನ ಪ್ರಮಾಣದಲ್ಲಿ ಅನಿಲದ ವಿನಿಮಯ ನಡೆಯುತ್ತದೆ. ಜೊತೆಗೆ ಏನದ ಅಂತಾರೆ ಬಾಷ್ಪ ವಿಸರ್ಜನೆ ನಡೆಯುತ್ತದೆ. ಬಾಷ್ಪ ವಿಸರ್ಜನೆ ಅಂತಾರೆ ಸಸ್ಯಗಳಲ್ಲಿ ಹೆಚ್ಚಾಗಿರುವ ನೀರನ್ನು ಹೊರಹಾಕುವ ಕ್ರಿಯೆಗೆ ಅದಕ್ಕೆ ಏನದ ಅಂತಾರ ಬಾಷ್ಪ ವಿಸರ್ಜನೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ.
ಈ ಒಂದು ಪತ್ರರಂಧ್ರಗಳ ಮೂಲಕ ಕೂಡ ಏನದ ಅಂತಾರ ನೀರು ನಷ್ಟವಾಗ್ತದಲ್ಲ, ಅದಕ್ಕೆ ನಾವೇನದ ಅಂತಾರ ಬಾಷ್ಪ ವಿಸರ್ಜನೆ ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಯಾವಾಗ ಏನದ ಅಂತಾರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಕಾರ್ಬನ್ ಡೈಆಕ್ಸೈಡ್ ಏನದ ಅಂತಾರ ಅಗತ್ಯವಿಲ್ಲದಿದ್ದಾಗ ಸಸ್ಯಗಳು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಸ್ಬೇಕಂತಾರ ಕಾರ್ಬನ್ ಡೈಆಕ್ಸೈಡ್ ಬೇಕು. ಆ ಕಾರ್ಬನ್ ಡೈಆಕ್ಸೈಡ್ ಪತ್ರರಂಧ್ರಗಳ ಮೂಲಕ ತೆಗೆದುಕೊಳ್ಳುತ್ತವೆ. ಯಾವಾಗ ಆ ಸಸ್ಯಗಳಿಗೆ ಕಾರ್ಬನ್ ಡೈಆಕ್ಸೈಡ್ ಅಗತ್ಯವಿರೋದಿಲ್ಲ ಅವಾಗ ಏನದ ಅಂತಾರ ಪತ್ರರಂಧ್ರಗಳು ಏನದ ಅಂತಾರ ಮುಚ್ಚುತ್ತವೆ. ಆ ಒಂದು ಪತ್ರರಂಧ್ರಗಳ ತೆರೆಯುವಿಕೆ ಮತ್ತು ಮುಚ್ಚುವಿಕೆ ಕಾರ್ಯವನ್ನ ನಿರ್ವಹಿಸ್ತಕ್ಕಂಥದ್ದು ಅದು ಯಾವ ಜೀವಕೋಶಗಳು ಅಂತಾರೆ? ಕಾವಲು ಜೀವಕೋಶಗಳು. ಕಾವಲು ಜೀವಕೋಶಗಳ ಕಾರ್ಯವೇನು ಅಂತ ಹೇಳಿ ಕೇಳ್ಬೋದು. ಕಾವಲು ಜೀವಕೋಶಗಳ ಕಾರ್ಯ ಏನದ ಅಂತಾರ ಪತ್ರರಂಧ್ರಗಳ ತೆರೆಯುವಿಕೆ ಮತ್ತು ಮುಚ್ಚುವಿಕೆ ಕಾರ್ಯವನ್ನ ನಿರ್ವಹಿಸುತ್ತದೆ. ಅದು ಯಾವ್ದಂತಾರ ಕಾವಲು ಜೀವಕೋಶಗಳು. ಯಾವಾಗ ಏನದ ಅಂತಾರ ಕಾವಲು ಜೀವಕೋಶಗಳಲ್ಲಿ ನೀರು ಪ್ರವೇಶಿಸಿದಾಗ, ಕಾವಲು ಜೀವಕೋಶದಲ್ಲಿ ನೀರೇನದ ಅಂತಾರ ಪ್ರವೇಶಿಸಿದಾಗ ಅವಾಗ ಕಾವಲು ಜೀವಕೋಶಗಳು ಏನಾಗ್ತವ ಅಂತಾರ ಉಬ್ಬುತ್ತವೆ. ಕಾವಲು ಜೀವಕೋಶಗಳ ನೀರು ಪ್ರವೇಶಿಸಿದಾಗ ಅವಾಗ ಏನದ ಅಂತಾರ ಆ ಒಂದು ಪತ್ರರಂಧ್ರಗಳು ಉಬ್ಬುತ್ತವೆ ಮತ್ತು ತೆರೆಯುತ್ತವೆ. ಜೊತೆಗೆ ಏನದ ಅಂತಾರ ಕಾವಲು ಜೀವಕೋಶದಿಂದ ನೀರೇನದ ಅಂತಾರ ಹೊರಗಡೆ ಹೋದಾಗ ಅವಾಗ ಏನದ ಅಂತಾರ ಪತ್ರರಂಧ್ರಗಳು ಮುದುಡುತ್ತವೆ ಮತ್ತು ಮುಚ್ಚುತ್ತವೆ. ನಿಮಗೆ ಏನದ ಅಂತಾರ ಇದನ್ನ 1 ಮಾರ್ಕ್ಸಿಗೆ ಏನದ ಅಂತಾರ ಪ್ರಶ್ನೆ ಕೇಳಬಹುದು, ಕಾವಲು ಜೀವಕೋಶಗಳ ಕಾರ್ಯವೇನು ಅಂತ ಹೇಳಿ. ಕಾರ್ಯ ಏನದ ಅಂತಾರ ಪತ್ರರಂಧ್ರಗಳ ತೆರೆಯುವಿಕೆ ಮತ್ತು ಮುಚ್ಚುವಿಕೆ ಕಾರ್ಯವನ್ನ ನಿರ್ವಹಿಸುತ್ತದೆ. ಅದೇ ರೀತಿ ಕಾವಲು ಜೀವಕೋಶದಲ್ಲಿ ನೀರು ಪ್ರವೇಶ ಪಡೆದಾಗ ಏನಾಗುತ್ತದೆ ಅಂತ 1 ಮಾರ್ಕ್ಸಿಗೆ ಕೇಳಬಹುದು. ಕಾವಲು ಜೀವಕೋಶದಲ್ಲಿ ನೀರನ್ನ ಪ್ರವೇಶಿಸಿದಾಗ ಪತ್ರರಂಧ್ರಗಳು ಉಬ್ಬುತ್ತವೆ ಮತ್ತು ತೆರೆಯುತ್ತವೆ. ಅದೇ ರೀತಿ ಕಾವಲು ಜೀವಕೋಶದ ನೀರು ಹೊರಗಡೆ ಹೋದಾಗ ಏನಾಗುತ್ತದೆ ಅಂತ 1 ಮಾರ್ಕ್ಸಿಗೆ ಕೇಳಬಹುದು. ಕಾವಲು ಜೀವಕೋಶದ ನೀರು ಹೊರಗಡೆ ಹೋದಾಗ ಪತ್ರರಂಧ್ರಗಳು ಮುದುಡುತ್ತವೆ ಮತ್ತು ಮುಚ್ಚುತ್ತವೆ. ಇಷ್ಟೇನದ ಅಂತರ ಆನ್ಸರ್ ಅನ್ನ ಬರೆದಾಗ ಖಂಡಿತವಾಗಿ ಪೂರ್ಣ ಅಂಕಗಳನ್ನ ಪಡೆದುಕೊಳ್ಳಬಹುದು. ಅದೇ ರೀತಿ ಏನದ ಅಂತರ ಮತ್ತೊಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಒಂದು ಚಟುವಟಿಕೆ 6.2. ಈ ಒಂದು ಚಟುವಟಿಕೆಯಲ್ಲಿ ನೀವೇನದಂತಾರ ಹೆಚ್ಚು ಕಡಿಮೆ ಒಂದೇ ಗಾತ್ರವನ್ನು ಹೊಂದಿರತಕ್ಕಂತ ಎರಡು ಏನದಂತಾರ ಕುಂಡದ ಸಸ್ಯಗಳನ್ನ ತೆಗೆದುಕೊಳ್ಬೇಕು. ಅಂದ್ರೆ ಎರಡು ಏನದಂತಾರ ಈ ರೀತಿ ಏನದಂತಾರ ಕುಂಡದ ಸಸ್ಯವನ್ನ ತೆಗೆದುಕೊಳ್ಳಬೇಕು. ಈ ರೀತಿ ಏನದಂತ ಎರಡು ಒಂದೇ ಗಾತ್ರವನ್ನು ಹೊಂದಿರತಕ್ಕಂತ ಕುಂಡದ ಸಸ್ಯಗಳನ್ನ ತೆಗೆದುಕೊಂಡು ನಂತರ ಆ ಒಂದು ಸಸ್ಯಗಳನ್ನ 3 ದಿನಗಳವರೆಗೆ ಏನ್ ಮಾಡ್ಬೇಕಂದ್ರ ಕತ್ತಲ ಕೋಣೆಯಲ್ಲಿ ಇಡ್ಬೇಕು. ಈ ಎರಡು ಸಸ್ಯಗಳನ್ನ 3 ದಿನ ಏನ್ ಮಾಡ್ಬೇಕಂದ್ರೆ ಕತ್ತಲ ಕೋಣೆಯಲ್ಲಿ ಇಡ್ಬೇಕು. ಯಾಕಂತಾರ ಆ ಒಂದು ಸಸ್ಯಗಳಲ್ಲಿರ್ತಕ್ಕಂಥ ಪಿಷ್ಟವು ಸಂಪೂರ್ಣವಾಗಿ ಬಳಕೆ ಆಗುವಂತೆ ಅದಕ್ಕೆ ಏನದಂತ ಆ ಒಂದು ಸಸ್ಯಗಳನ್ನ 3 ದಿನಗಳ ಕಾಲ ಕತ್ತಲ ಕೋಣೆಯಲ್ಲಿ ಇಟ್ಟು ನಂತರ ಏನದಂತಾರ ಒಂದು ಸಸ್ಯದ ಸಮೀಪದಲ್ಲಿ ಒಂದು ಸಸ್ಯ ಅಂತಾರೆ, ಇದು ಒಂದನೇ ಸಸ್ಯ, ಇದು ಎರಡನೇ ಸಸ್ಯ. ಒಂದನೇ ಸಸ್ಯದ ಸಮೀಪದಲ್ಲಿ ವಾಚ್ ಗ್ಲಾಸ್ ದಲ್ಲಿ ಏನದಂತಾರ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಅನ್ನ ಇಡಬೇಕು. ವಾಚ್ ಗ್ಲಾಸ್ ದಲ್ಲಿ ಸ್ವಲ್ಪ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಅನ್ನ ಇಟ್ಟು ನಂತರ ಈ ಒಂದು ಸಸ್ಯವನ್ನ ಸಂಪೂರ್ಣವಾಗಿ ಏನದಂತಾರ ಪಾಲಿಥೀನ್ ಚೀಲದಿಂದ ಪ್ಯಾಕ್ ಮಾಡಿ ಇದಕ್ಕೆ ಏನದಂತಾರ ಸೀಲ್ ಮಾಡಬೇಕು. ಮತ್ತೊಂದು ಸಸ್ಯ ಕೂಡ ಏನದಂತ ಅದರ ಪಕ್ಕದಲ್ಲಿ ಅದರ ಬದಿಯಲ್ಲಿ ಏನು ಇಡಬಾರ್ದು, ಅದನ್ನು ಕೂಡ ಏನದಂತ ಹಂಗೆ ಏನದಂತಾರ ಪ್ಯಾಕ್ ಮಾಡಬೇಕು. ಪಾಲಿಥೀನ್ ಚೀಲದಿಂದ ಸಂಪೂರ್ಣವಾಗಿ ಏನದಂತಾರ ಪ್ಯಾಕ್ ಮಾಡಬೇಕು. ನಂತರ ಈ ಎರಡು ಸಸ್ಯಗಳನ್ನ 2 ಗಂಟೆಗಳ ಕಾಲ ಸೂರ್ಯನ ಬೆಳಕಿಗೆ ಏನದಂತಾರ ಇಡಬೇಕು. ಆ ಎರಡು ಸಸ್ಯಗಳು 2 ಗಂಟೆಗಳ ಕಾಲ ಸೂರ್ಯನ ನಂತರ ಬೆಳಕಿಗೆ ಇಡಬೇಕು. ಬೆಳಕಿಗಿಟ್ಟು ನಂತರ ಏನದಂತಾರ ಪ್ರತಿ ಒಂದು ಸಸ್ಯದಿಂದ ಒಂದೊಂದು ಎಲೆಯನ್ನ ತೆಗೆದು ಅದೇನದಂತಾರ ಅಯೋಡಿನ್ ದ್ರಾವಣದಲ್ಲಿ ಏನದಂತಾರ ಪರೀಕ್ಷಿಸಬೇಕು. ಅವಾಗ ಏನದಂತಾರ ಈ ಒಂದು ಮೊದಲನೇ ಸಸ್ಯದ ಎಲೆಯನ್ನ ತೆಗೆದು, ಮೊದಲನೇ ಕುಂಡದ ಸಸ್ಯದ ಎಲೆಯನ್ನ ತೆಗೆದು ಅಯೋಡಿನ್ ದ್ರಾವಣದಲ್ಲಿ ಹಾಕಿದಾಗ ಅಲ್ಲಿ ಯಾವುದೇ ಏನದಂತಾರ ಪಿಷ್ಟದ ಇರುವಿಕೆಯನ್ನು ಸೂಚಿಸುವುದಿಲ್ಲ. ಏಕೆಂದರೆ ಅಲ್ಲಿ ಏನದಂತಾರ ಆ ಒಂದು ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಈ ಒಂದು ಸಸ್ಯಕ್ಕೆ ಏನದಂತಾರ ಬಿಸಿಲದ, ನೀರದ, ಆದ್ರ ಕಾರ್ಬನ್ ಡೈಆಕ್ಸೈಡ್ ಇಲ್ಲ. ಯಾಕಂತಾರ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಇದು ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೀರಿಕೊಳ್ಳುತ್ತದೆ. ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಈ ಒಂದು ಸಸ್ಯದ ಸುತ್ತಲೂ ಅಂದ್ರೆ ಒಳಭಾಗದಲ್ಲಿ ಇರ್ತಕ್ಕಂಥ ಸಂಪೂರ್ಣವಾಗಿರ್ತಕ್ಕಂಥ ಕಾರ್ಬನ್ ಡೈಆಕ್ಸೈಡ್ ಅನ್ನ ಇದು ಹೀರಿಕೊಳ್ಳುತ್ತದೆ. ಅಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅನ್ನೋದಂತರ ನಡೆಯುವುದಿಲ್ಲ. ಆದ್ದರಿಂದ ಅಲ್ಲಿ ಪಿಷ್ಟ ಇರುವಿಕೆ ಅನ್ನೋದಂತರ ಸೂಚಿಸುವುದಿಲ್ಲ. ಯಾವಾಗ ಏನದ ಅಂತ ಎರಡನೇ ಈ ಒಂದು ಕುಂಡ ಸಸ್ಯದಿಂದ ಎಲೆಯನ್ನ ತೆಗೆದು ಅಯೋಡಿನ್ ದ್ರಾವಣದಲ್ಲಿ ಹಾಕಿದಾಗ ಅವಾಗ ಏನದ ಅಂತಾರ ಕಡು ನೀಲಿ ಬಣ್ಣಕ್ಕೆ ಬದಲಾಗುತ್ತದೆ. ಏಕೆಂದರೆ ಇಲ್ಲಿ ಏನದ ಅಂತಾರ ನೀರದ, ಸೂರ್ಯನ ಬೆಳಕದ, ಜೊತೆಗೆ ಏನದ ಅಂತಾರ ಕಾರ್ಬನ್ ಡೈಆಕ್ಸೈಡ್ ಅದ. ಆದ್ದರಿಂದ ಇಲ್ಲಿ ಏನದ ಅಂತಾರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೀತದ. ಆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಯೋದ್ರಿಂದ ಅಲ್ಲಿ ಏನದ ಅಂತಾರ ಇದು ಪಿಷ್ಟದ ಇರುವಿಕೆ ಅನ್ನೋದಂತರ ಸೂಚಿಸುತ್ತದೆ. ಆದ್ದರಿಂದ ಈ ಒಂದು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆನ ನಡಿಬೇಕಂತಾರ ಸೂರ್ಯನ ಬೆಳಕು ಬೇಕು, ನೀರು ಬೇಕು, ಕಾರ್ಬನ್ ಡೈಆಕ್ಸೈಡ್ ಬೇಕು. ಯಾವಾಗ ಏನದ ಅಂತಾರ ಈ ಮೂರರಲ್ಲಿ ನೀರಿಲ್ಲ, ಸೂರ್ಯನ ಬೆಳಕದ, ಕಾರ್ಬನ್ ಡೈಆಕ್ಸೈಡ್ ಅದನ್ನು ಅದಂತಂದ್ರೂ ಕೂಡ ಅಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಯೋದಿಲ್ಲ. ಅಲ್ಲಿ ಏನದ ಅಂತಾರ ಕಾರ್ಬನ್ ಡೈಆಕ್ಸೈಡ್ ಬೇಕು, ನೀರು ಬೇಕು, ಜೊತೆಗೆ ಏನದ ಅಂತಾರ ಮತ್ತೆ ಸೂರ್ಯನ ಬೆಳಕು ಅಂದ್ರೆ ಸೌರ ಬೆಳಕು, ಇವೆಲ್ಲ ಇದ್ದಾಗ ಅವಾಗ ಏನದ ಅಂತಾರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೀತದೆ. ಅಂದ್ರ ಕಾರ್ಬನ್ ಡೈಆಕ್ಸೈಡ್ ಅದ, ಇವ್ ಎರಡು ಇಲ್ಲ ಅಂತಾರ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಯೋದಿಲ್ಲ. ನೀರದ, ಸೌರ ಬೆಳಕು ಇಲ್ಲ ಮತ್ತು ಕಾರ್ಬನ್ ಡೈಆಕ್ಸೈಡ್ ಇಲ್ಲ ಅಂತಾರು ಕೂಡ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಯೋದಿಲ್ಲ. ಆದ್ದರಿಂದ ಆ ಒಂದು ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡಿಬೇಕಂತಾರ ಅವುಗಳಿಗೆ ಏನದ ಅಂತ ಮೂರು ಕೂಡ ಅಗತ್ಯವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಆ ಒಂದು ಸಸ್ಯಗಳು ತನ್ನ ದೇಹದ ನಿರ್ಮಾಣಕ್ಕಾಗಿ ಮಣ್ಣಿನಿಂದ ಕೂಡ ಏನದ ಅಂತಾರ ಕೆಲವೊಂದು ಪೋಷಕಾಂಶಗಳನ್ನ ಪಡೆದುಕೊಳ್ಳುತ್ತವೆ. ಆ ಒಂದು ಪೋಷಕಾಂಶಗಳು ಯಾವುವು ಅಂತಾರ ನೈಟ್ರೋಜನ್, ಫಾಸ್ಫರಸ್, ಕಬ್ಬಿಣ, ಮ್ಯಾಗ್ನೀಸಿಯಂ ಈ ಒಂದು ಮಣ್ಣಿನಿಂದ ಏನದ ಅಂತಾರ ಪಡೆದುಕೊಳ್ಳುತ್ತವೆ. ಅದರ ಜೊತೆಗೆ ಏನದ ಅಂತಾರ ನೈಟ್ರೋಜನ್ ಇದು ನೇರವಾಗಿ ಏನದ ಅಂತಾರ ಸಸ್ಯಗಳಿಗೆ ಅಥವಾ ಮನುಷ್ಯರಿಗೆ ಏನದ ಅಂತಾರ ಅಥವಾ ಪ್ರಾಣಿಗಳಿಗೆ ಏನದ ಅಂತಾರ ಬಳಸಿಕೊಳ್ಳಲು ಬರೋದಿಲ್ಲ. ಆದ್ದರಿಂದ ಆ ಒಂದು ನೈಟ್ರೋಜನ್ ಯಾವ ರೀತಿ ಏನದ ಅಂತಾರ ಸಸ್ಯಗಳು ಮತ್ತು ಪ್ರಾಣಿಗಳನ್ನ ಬಳಸಿಕೊಳ್ಳುತ್ತವೆ ಅಂತಂದ್ರ ದ್ವಿದಳ ಸಸ್ಯದ ಬೇರಿನ ಗಂಟುಗಳಲ್ಲಿರುವ ರೈಸೋಬಿಯಂ ಬ್ಯಾಕ್ಟೀರಿಯಾಗಳು ಆ ವಾತಾವರಣದಲ್ಲಿರುವ ನೈಟ್ರೋಜನ್ ಅನ್ನು ಸ್ಥಿರೀಕರಿಸಿ ನೈಟ್ರೇಟ್ ಮತ್ತು ನೈಟ್ರೇಟ್ಗಳ ರೂಪಕ್ಕೆ ಪರಿವರ್ತಿಸಿದಾಗ ಆವಾಗ ಆ ಒಂದು ಸಸ್ಯಗಳು ಬಳಸಿಕೊಳ್ಳುತ್ತವೆ. ಆ ಸಸ್ಯಗಳನ್ನು ಬಳಸಿಕೊಂಡಾಗ ಅದೇ ಸಸ್ಯಗಳನ್ನು ನಾವು ಅಥವಾ ಪ್ರಾಣಿಗಳು ಸೇವಿಸಿದಾಗ ಅವಾಗ ಸಸ್ಯ ದೇಹದಲ್ಲಿರ್ತಕ್ಕಂಥ ನೈಟ್ರೋಜನ್ ಅದು ನಮ್ಮ ದೇಹಕ್ಕೆ ಕೂಡ ಏನಂತರ ವರ್ಗಾವಣೆ ಆಗುತ್ತದೆ. ಅದೇ ರೀತಿ ಏನದಂತ ಎರಡನೇ ಒಂದು ವಿಧಾನ, ಅದು ವಾತಾವರಣದಲ್ಲಿ ಮಿಂಚನ್ನು ಉಂಟಾದಾಗ ಆ ಒಂದು ಮಿಂಚಿನ ಮುಖಾಂತರ ಕೂಡ ಏನದಂತರ ವಾತಾವರಣದಲ್ಲಿರುವ ಈ ಒಂದು ನೈಟ್ರೋಜನ್ ಏನದಂತರ ಸ್ಥಿರೀಕರಿಸುತ್ತದೆ. ಈ ಒಂದು ವಿಧಾನದ ಮೂಲಕ ಸಸ್ಯಗಳು ನೈಟ್ರೋಜನ್ ಅನ್ನು ಏನದಂತರ ಪಡೆದುಕೊಳ್ತಕ್ಕಂತ ಒಂದು ವ್ಯವಸ್ಥೆಯನ್ನ ಹೊಂದಿರತಕ್ಕಂಥದ್ದು. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.